ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ತಿಂಗಳು ಅತ್ಯಂತ ವಿಶೇಷ ಹಾಗೂ ಶುಭ ತಿಂಗಳು. ಅಕ್ಟೋಬರ್ 20, 21, 22, 23 4 ದಿನಗಳಲ್ಲಿ ಧನಸ್ಸು ರಾಶಿಯವರ ಜೀವನದಲ್ಲಿ ಒಂದು ದೊಡ್ಡದಾದ ವಿಶೇಷವಾದ ಸಂಗತಿ ನಡೆಯುವ ಸಾಧ್ಯತೆ ಇದೆ. ಈಗ ಧನಸ್ಸು ರಾಶಿಯ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಧನಸ್ಸು ರಾಶಿಯವರ ಮುಂದಿನ 4 ದಿನಗಳಲ್ಲಿ ಯಾವೆಲ್ಲ ರೀತಿಯ ಒಂದಲ್ಲ ಎರಡಲ್ಲ 7 ದೊಡ್ಡದಾದ ವಿಶೇಷವಾದ ಸುದ್ದಿಗಳು ಸಿಗ್ತಾ ಹೋಗುತ್ತೆ. ಆ ಒಂದು ವಿಶೇಷವಾದ ವಿಷಯ ನಿಮಗೆ ತಿಳಿದರೆ ಖಂಡಿತ ನಿಮ್ಮ ಕಣ್ಣಿನಲ್ಲಿ ನೀರು ನಿಲ್ಲೋದಿಲ್ಲ. ಬದಲಾವಣೆಗಳು ಯಾವ ರೀತಿ ನಿಮ್ಮ ಜಾತಕದಲ್ಲಿ ಹೇಗಿರುತ್ತದೆ, ಯಾವೆಲ್ಲ ರೀತಿಯ ಸವಾಲುಗಳನ್ನು ಎದುರಿಸಬೇಕಾಗಿ ಬರುತ್ತದೆ, ಯಾವೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಜೀವನದ ಯುದ್ಧದಲ್ಲಿ ಗೆಲ್ಲುತ್ತಾರೆ ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನಸ್ಸು ರಾಶಿಯವರು ತಮ್ಮ ಸುತ್ತಮುತ್ತಲಿನ ಜನರಿಂದಾಗಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ನೀವು ನಿಮ್ಮವರೆಂದು ನಂಬಿರುವವರೇ ನಿಮಗೆ ಹೆಚ್ಚು ನೋವನ್ನು ಉಂಟು ಮಾಡ್ತಾರೆ. ವಾಸ್ತವವಾಗಿ ಅವರು ನಿಮ್ಮ ಪ್ರತಿಯೊಂದು ದುಃಖ ಮತ್ತು ನೋವಿಗೆ ಕಾರಣ. ಆದಾಗ್ಯೂ ಕೂಡ ಇಂದಿನಿಂದ ನಿಮಗೆ ಬಹಳಷ್ಟು ಒಳ್ಳೆಯ ಸಂಗತಿಗಳು ಸಂಭವಿಸಲಿದೆ. ನೀವು ಅನೇಕ ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಾ. ಇಲ್ಲಿಯವರೆಗೆ ನೀವು ಎದುರಿಸುತ್ತಿರುವ ತೊಂದರೆಗಳು ಮತ್ತು ಸಂಕಟವನ್ನು ಕೊನೆಗೊಳಿಸಿ, ಏಕೆಂದರೆ ನಿಮಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತಿದೆ. ಆದ್ದರಿಂದಾಗಿ ನಿಮ್ಮ ಸುತ್ತಮುತ್ತಲಿನವರು ಏನನ್ನಾದರೂ ಹೇಳಿದಾಗ ಆತುರ ಪಡಬೇಡಿ. ಪ್ರಸ್ತುತ ಗ್ರಹ ಪರಿಸ್ಥಿತಿಯಿಂದಾಗಿ ನೀವು ಬೇರೆ ಜನರ ವ್ಯವಹಾರಗಳಲ್ಲಿ ಬಹಳ ಬೇಗನೆ ಹಸ್ತಕ್ಷೇಪ ಮಾಡುತ್ತೀರಿ, ಪ್ರವೇಶಿಸುವ ಸಾಧ್ಯತೆ ಇದೆ. ನಿಮ್ಮ ಕೆಲಸವನ್ನು ಬದಿಗಿಟ್ಟು ಇತರರಿಗೆ ಕೆಲಸದಲ್ಲಿ ಸಹಾಯ ಮಾಡುವುದರಿಂದ ನೀವು ಬಹಳಷ್ಟು ಕಳೆದುಕೊಳ್ಳಬಹುದು. ಪ್ರೀತಿಸಿ ಮದುವೆಯಾಗಲು ಬಯಸುವವರಿಗೆ ಈಗ ಪರಿಸ್ಥಿತಿಗಳು ತುಂಬ ಅನುಕೂಲಕರವಾಗಿರುತ್ತದೆ. ಹಣದ ವಿಷಯದಲ್ಲಿ ನೀವು ತುಂಬ ಜಾಗರೂಕರಾಗಿರಬೇಕು. ಎದುರಿಸಿದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ನಿಮಗೆ ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಹೊಸ ಅವಕಾಶಗಳು ಬಂದಾಗ ನೀವು ಅವುಗಳನ್ನು ಬಹಳ ಎಚ್ಚರಿಕೆಯಿಂದ ಬಳಸ್ಕೊಳ್ಬೇಕು. ನೀವು ಬಯಸಿದಂತೆ ಹಣವನ್ನು ಖರ್ಚು ಮಾಡಬಾರ್ದು ಮತ್ತು ನಂತರ ನೀವು ದುಃಖಿಸಬಾರದು. ಹಣವು ಒಬ್ಬ ವ್ಯಕ್ತಿಗೆ ಬರುತ್ತದೆ, ಆದರೆ ಅದು ಸ್ಥಿರವಾಗಿರುವುದಿಲ್ಲ. ಏಕೆಂದರೆ ಲಕ್ಷ್ಮೀ ದೇವಿಯು ಸ್ವಭಾವತಃ ತುಂಬ ಚಂಚಲಳು. ಅಲ್ಲದೆ ಅವಳು ತನಗಿಷ್ಟವಿಲ್ಲದ ಕಡೆ ನೆಲೆಸೋದಿಲ್ಲ. ಒಬ್ಬ ವ್ಯಕ್ತಿಯ ಅಭ್ಯಾಸಗಳು ಮತ್ತು ಗುಣಗಳು ಉತ್ತಮವಾಗಿದ್ದರೆ ಮತ್ತು ಅವನ ಹಣದ ಅಜಾಗರೂಕತೆಯಿಂದ ಖರ್ಚು ಮಾಡಿದರೆ ಲಕ್ಷ್ಮೀ ದೇವಿಯು ಅವನೊಂದಿಗೆ ಹೆಚ್ಚು ಕಾಲ ಉಳಿಯೋದಿಲ್ಲ. ಆದ್ದರಿಂದ ಹಣವನ್ನು ಬಳಸುವಾಗ ಮುನ್ನೆಚ್ಚರಿಕೆಯಿಂದ ಖರ್ಚು ಮಾಡಿ ಮತ್ತು ಅನಗತ್ಯವಾದ ವ್ಯರ್ಥ ಖರ್ಚುಗಳನ್ನು ಮಾಡಬೇಡಿ. ಈ ಸಂದರ್ಭದಲ್ಲಿ ಉತ್ತಮ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಉನ್ನತವಾದ ಶಿಕ್ಷಣವನ್ನು ಪಡೆಯಲು ಬಯಸುತ್ತಿರುವಂಥವರಿಗೆ ಉತ್ತಮ ಅವಕಾಶಗಳು ಸಿಗ್ತಾ ಇರೋದ್ರಿಂದ ಎಂತಹ ಕಠಿಣ ಪರಿಸ್ಥಿತಿ, ಕಠಿಣ ಪರಿಶ್ರಮದ ಪ್ರಕಾರ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇಲ್ಲಿಯವರೆಗೂ ಪ್ರತಿಯೊಂದು ಸಣ್ಣ ವಿಷಯವನ್ನು ಇಟ್ಟುಕೊಳ್ಳುವುದರಿಂದ ನೀವು ಎದುರಿಸುತ್ತಿದ್ದಂತಹ ತೊಂದರೆಗಳು ಮಾನಸಿಕ ಶಾಂತಿಯ ಸ್ಥಿರತೆಗೆ ಕಾರಣವಾಗ್ತದೆ. ನೀವು ಇಂದಿನಿಂದ ಬಹಳಷ್ಟು ವಿಶೇಷವಾದ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗ್ತೀರಾ. ನಿಮಗೆ ಎಲ್ಲವೂ ತುಂಬ ಚೆನ್ನಾಗಿ ನಡೆಯುತ್ತದೆ. ಆದ್ದರಿಂದ ನಿಮಗೆ ನಿಮ್ಮ ಮನಸ್ಸಿನ ಶಾಂತಿ ಇರುತ್ತದೆ, ಯಾವುದೇ ದುಃಖ ಬರೋದಿಲ್ಲ.
ನೀವು ಎಲ್ಲವನ್ನ ಬಹಳ ಎಚ್ಚರಿಕೆಯಿಂದ ಮತ್ತು ಶಾಂತಿಯಾಗಿ ಎದುರಿಸುತ್ತೀರಾ. ಈ ರಾಶಿ ಚಕ್ರದ ಚಿಹ್ನೆಯ ಜನರಿಗೆ ಉತ್ತಮ ಆರ್ಥಿಕ ಶಿಸ್ತು ಹಾಗೂ ಹಣವನ್ನು ಚೆನ್ನಾಗಿ ಉಳಿಸಿಕೊಳ್ಳೋಕೆ ಈ ಸಂದರ್ಭದಲ್ಲಿ ಸೂಕ್ತವಾಗಿ ಪೋಷಕರ ಒಂದು ವಿಶೇಷವಾದ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಅಕ್ಟೋಬರ್ 20, 21, 22, 23 ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬೆಳಕಿನ ಹಬ್ಬ ದೀಪಾವಳಿಯ ರೀತಿ ನಿಮ್ಮ ಬಾಳು ಅಭಿವೃದ್ಧಿಯನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಇನ್ನು ಈ ರಾಶಿಯವರಿಗೆ ಅದೃಷ್ಟವನ್ನು ಪಡೆದುಕೊಂಡು ಜೀವನದಲ್ಲಿ ಅನೇಕ ಸಂತೋಷವನ್ನು ಅನುಭವಿಸುವಂತಹ ಸಂದರ್ಭಗಳು ಎದುರಾಗ್ತಾ ಇರೋದ್ರಿಂದ ತಲೆಮಾರುಗಳಿಗೆ ಉದಾಹರಣೆಯಾಗಿರುತ್ತದೆ. ಸಂಬಂಧಿಕರೊಂದಿಗೆ ಭಿನ್ನಾಭಿಪ್ರಾಯಗಳು ದೀರ್ಘಕಾಲದವರೆಗೆ ಮುಂದುವರಿಯುತ್ತವೆ. ಯಾವುದೇ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಈ ರಾಶಿ ಚಕ್ರದ ಜನರು ಸಾಮಾನ್ಯವಾಗಿ ಸೌಮ್ಯ ಮತ್ತು ಶಾಂತಿಯುತವಾಗಿರ್ತಾರೆ. ಅವರು ಜಗಳಗಳು ಮತ್ತು ವಿವಾದಗಳಿಂದ ದೂರವಿರ್ತಾರೆ. ಆದರೂ ಕೂಡ ಕೆಲವೊಮ್ಮೆ ಅವರು ಇದ್ದಕ್ಕಿದ್ದಂತೆ ಕೋಪಗೊಳ್ತಾರೆ. ಇದರಿಂದಾಗಿಯೂ ಕೂಡ ಈ ಕೋಪವು ಹೆಚ್ಚು ಕಾಲ ಉಳಿಯೋದಿಲ್ಲ. ಅವರ ಕೋಪಕ್ಕೆ ಮುಖ್ಯ ಕಾರಣವೆಂದರೆ ಅನ್ಯಾಯ ನಡೆದಾಗ ಅಥವಾ ಅವರಿಗೆ ಇಷ್ಟವಿಲ್ಲದ ವಿಷಯಗಳು ಸಂಭವಿಸಿದಾಗ ಅವರು ತಮ್ಮ ಭಾವನೆಗಳನ್ನು ಬೇಗನೆ ವ್ಯಕ್ತಪಡಿಸೋದಿಲ್ಲ. ಅವರು ಅವುಗಳನ್ನು ಒಳಗೆ ಇಟ್ಕೊಳ್ತಾರೆ. ಈ ಭಾವನೆಗಳು ಸಂಗ್ರಹವಾದಾಗ ಇದ್ದಕ್ಕಿದ್ದಂತೆ ಕೋಪದ ರೂಪದಲ್ಲಿ ಹೊರಬರಬಹುದು. ಈ ಒಂದು ವಿಶೇಷವಾದ ಅಕ್ಟೋಬರ್ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ನಿಮ್ಮ ಕಷ್ಟಗಳು ಪರಿಹಾರವಾಗುವ ಸಾಧ್ಯತೆ ಇದು ನಿಮ್ಮ ಕರ್ಮಗಳಿಗೆ ವಿಶೇಷವಾದ ಶಕ್ತಿಯನ್ನು ತುಂಬುತ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಗ್ರಹಗಳ ವಿಶೇಷವಾದ ಶಕ್ತಿಯುತವಾದ ದಿನ ಆರಂಭವಾಗೋದ್ರಿಂದ ನೀವು ತೀವ್ರವಾದ ವಿಶೇಷವಾದ ಜಗಳಗಳನ್ನು ದೂರ ಮಾಡಿಕೊಂಡು ಮನಸ್ತಾಪಗಳನ್ನು ಪರಿಹಾರ ಮಾಡಿಕೊಂಡು ಕುಟುಂಬದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಇನ್ನು 2 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಕೋಪವನ್ನು ಕಡಿಮೆ ಮಾಡಿದರೆ ನೀವು ಹಿಂದೆ ಸರಿಯಲು ಸಾಧ್ಯವಾಗುವುದಿಲ್ಲ. ಆದಾಗ್ಯೂ ಈ ರಾಶಿ ಚಕ್ರದ ಜನರು ಮಹಿಳೆಯರಾಗಿದ್ದರೆ ಬಹಳಷ್ಟು ಕಳೆದುಕೊಳ್ಳುವ ಸಂದರ್ಭಗಳು ಇದೆ. ಈ ರಾಶಿ ಚಕ್ರ ಚಿಹ್ನೆಯ ಜನರು ರಕ್ತ ಸಂಬಂಧಗಳಿಂದ ಮೋಸ ಹೋಗುವ ಅಪಾಯ ಕೂಡ ಇದೆ. ನಿಮ್ಮ ಜಾತಕದಲ್ಲಿ ರಕ್ತ ಸಂಬಂಧಗಳಿಂದಾಗಿ ನೀವು ಬಹಳಷ್ಟು ಕಳೆದುಕೊಳ್ಳುತ್ತೀರಾ. ವ್ಯವಹಾರ ಮತ್ತು ಉದ್ಯೋಗದಲ್ಲಿ ನೀವು ಅಡಗಿಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತದೆ. ಪ್ರತಿಯೊಂದು ಅಲ್ಲ, ಅವರು ನಾಯಕತ್ವದ ಗುಣಗಳನ್ನು ಹೊಂದಿರೋದ್ರಿಂದ ನೀವು ಯಾವಾಗಲೂ ಯಾರಿಗಾದರೂ ಕೈ ಚಾಚಬೇಕಾದ ಪರಿಸ್ಥಿತಿ ಕೂಡ ಇರಬಹುದು ನೀವು ಭಾವಿಸುತ್ತೀರಿ. ಆದರೆ ಕೆಲವು ಹಂತದಲ್ಲಿ ನೀವು ಯಾರಾದಿಗಾದರೂ ಕೈ ಚಾಚಬೇಕಾದಂತಹ ಸಂದರ್ಭಗಳು ಇರುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಜಾತಕದ ಪ್ರಕಾರ ನೀವು ಇತರ ಮಾತುಗಳನ್ನು ಅಥವಾ ಟೀಕೆಗಳನ್ನು ಬಹಳ ಸುಲಭವಾಗಿ ತೆಗೆದುಕೊಳ್ತೀರಾ. ಇದರಿಂದಾಗಿ ನಕಾರಾತ್ಮಕವಾದ ಘಟನೆ ಸಂಭವಿಸಬಹುದು. ಬೇಗ ನಿರಾಶೆ ಕೂಡ ಗೊಳ್ಳಬಹುದಾಗಿದೆ. ನಿರಾಶೆಯನ್ನು ಪಟ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತ ಸಾಧಿಸೋಕೆ ಕಷ್ಟವಾಗ್ತಾ ಹೋಗುತ್ತೆ, ತುಂಬ ನೋವಾಗುತ್ತದೆ. ಈ ದೌರ್ಬಲ್ಯದಿಂದಾಗಿ ಇವರ ಭಾವನೆಗಳಿಂದ ಪ್ರಭಾವಿತರಾಗ್ತಾರೆ. ಸ್ನೇಹಿತರು ಅಥವಾ ಕುಟುಂಬ ಸದಸ್ಯರು ನೋವಿನಲ್ಲಿದ್ದರೆ ಅವರು ಸಹ ನೋವನ್ನು ಅನುಭವಿಸ್ತಾರೆ. ಆದಾಗ್ಯೂ ಕೂಡ ಈ ರಾಶಿಚಕ್ರ ಚಿಹ್ನೆಯವರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಲಿತರೆ ಈ ದೌರ್ಬಲ್ಯಗಳನ್ನು ನಿವಾರಿಸಬಹುದು. ಅಲ್ಲದೆ ನೀವು ನಿಮ್ಮ ಜೀವನದಲ್ಲಿ ಪ್ರೇಮ ವ್ಯವಹಾರಗಳಿಂದಾಗಿ ಜೀವನವು ಹಾಳಾಗುವ ಸಂದರ್ಭ ಕೂಡ ಬರಬಹುದು.
ಈ ರಾಶಿಚಕ್ರ ಚಿಹ್ನೆಯ ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಪ್ರೇಮ ವ್ಯವಹಾರಗಳಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳ ಸುಳಿಯಲ್ಲಿ ನೀವು ಸಿಲುಕಿಕೊಳ್ಳಬಹುದಾಗಿದೆ. ಇದರಿಂದಾಗಿ ನೀವು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ತುಂಬ ಯೋಚನೆ ಮಾಡಿ ಮುಂದುವರಿಬೇಕಾಗುತ್ತೆ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದಂತಹ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಪ್ರೇಮ ವ್ಯವಹಾರದಲ್ಲಿ ವಿಫಲರಾಗ್ತಾರೆ ಅಂತ ಹೇಳಲಾಗುವುದಿಲ್ಲ. ಕೆಲವು ಜನರು ಜೀವನದಲ್ಲಿ ಸಂಭವಿಸಬೇಕಾಗುವಂತಹ ಸಾಧ್ಯತೆ ಕೂಡ ಇದೆ. ಕೆಲವರಿಗೆ ಜಾತಕದ ಪ್ರಕಾರ ವಿಶೇಷವಾದ ಸಂಗತಿಗಳು ನಡೆಯಬಹುದಾಗಿದೆ. ಈ ರಾಶಿ ಚಕ್ರದಲ್ಲಿರುವಂತಹ ಜನರ ಜೀವನವನ್ನು ನೀವು ನೋಡಿದರೆ ಇವಾಗ ವಿವಿಧ ಆರ್ಥಿಕ ಸಮಸ್ಯೆಗಳಿಂದ ಬಳಲುತ್ತಾ ಇರಬಹುದು ಅಥವಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ನಿಮಗೆ ಸಾಧ್ಯವಾಗದೇ ಇರಬಹುದು. ಹಣ ಎಲ್ಲಿಂದ ಬರುತ್ತದೆ ಎಂದು ನಿಮಗೆ ತಿಳಿದಿಲ್ಲ, ಕಾರಣ ನೀವು ಕಷ್ಟಪಡ್ತಿರಬಹುದು. ಆಗ ದೇವರು ಈ ಸಮಯದಲ್ಲಿ ನಿಮಗೆ ಅವಕಾಶವನ್ನು ನೀಡುತ್ತಾನೆ. ಆ ಅವಕಾಶವನ್ನು ಬಳಸಿಕೊಂಡರೆ ನೀವು ಯಾವುದಕ್ಕೂ ಎದುರುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ತೆಗೆದುಕೊಳ್ಳಬೇಕಾದಂತಹ ಕೆಲವು ಪ್ರಮುಖವಾದ ಮುನ್ನೆಚ್ಚರಿಕೆಗಳು ಹೀಗಿವೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಈ ರಾಶಿಚಕ್ರ ಚಿಹ್ನೆಯ ಜನರು ತಮ್ಮ ಜೀವನದ ಕೆಲವು ಪ್ರಮುಖ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವ ಮೂಲಕ ಸಂತೋಷದಿಂದ ಬದುಕಬಹುದು. ಇವುಗಳು ಅವರ ದೌರ್ಬಲ್ಯಗಳನ್ನು ನಿವಾರಿಸಲು ಮತ್ತು ಅವರ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಈ ರಾಶಿಚಕ್ರ ಚಿಹ್ನೆಯ ಜನರು ನಿರ್ಧಾರ ತೆಗೆದುಕೊಳ್ಳಲು ಬಹಳ ಸಮಯ ತೆಗೆದುಕೊಳ್ತಾರೆ. ಇದರಿಂದಾಗಿ ಉತ್ತಮ ಅವಕಾಶಗಳನ್ನು ಕೈತಪ್ಪಿಸಿ ಹೋಗಿಕೊಳ್ಳುವಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಅವಕಾಶಗಳನ್ನು ಕಳೆದುಕೊಳ್ಳಬಹುದಾಗಿದೆ. ಆದ್ದರಿಂದ ನೀವು ಸಣ್ಣ ವಿಷಯಗಳಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹೋಗಿಸಿಕೊಳ್ಬೇಕಾಗುತ್ತೆ. ದೊಡ್ಡ ನಿರ್ಧಾರಗಳಿಗಾಗಿ ಎಲ್ಲ ವಿಷಯಗಳನ್ನು ವಿಶ್ಲೇಷಿಸಿ ಮತ್ತು ಸಮಯದ ಮಿತಿಯನ್ನು ಪ್ರತಿನಿಧಿಸಿಕೊಂಡು ಮತ್ತು ಸಮಯದೊಳಗೆ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ನೀವು ಅದನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಬೇಕು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾ ಹೋಗುತ್ತೆ. ನೀವು ಕೋಪವನ್ನು ಬೇಗನೆ ಮಾಡಿಕೊಳ್ಳೋದಿಲ್ಲ, ಆದರೆ ಸಂಗ್ರಹವಾದರೆ ಅದು ಇದ್ದಕ್ಕಿದ್ದಂತೆ ತೀವ್ರವಾಗಿ ಹೊರಬರಬಹುದು. ಆದ್ದರಿಂದ ಈ ಸಂದರ್ಭದಲ್ಲಿ ಯಾವುದೇ ಟೀಕೆ, ನಕಾರಾತ್ಮಕ ಮಾತಿಗೆ ಗಮನವನ್ನು ಕೊಡದೆ ಸಕಾರಾತ್ಮಕ ಅಂಶಗಳ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು. ನೀವು ನಿಮಗಾಗಿ ಬದುಕಲು ಕಲಿಬೇಕು. ಇತರರ ಮನೋವೇದನೆಗಳು ನಿಮಗಾಗಿ ಅಲ್ಲ. ಮಾನಸಿಕ ಒತ್ತಡಗಳು ಕಡಿಮೆ ಮಾಡಲು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದು ಮುಖ್ಯ. ವಿವಾದಗಳಿಂದ ದೂರ ಇರುವುದು ಒಳ್ಳೆಯದು. ಆದರೆ ಕೆಲವೊಮ್ಮೆ ನೀವು ನಿಮ್ಮ ಹಕ್ಕುಗಳಿಗಾಗಿ ಹೋರಾಡಬೇಕಾಗುತ್ತೆ. ಅನ್ಯಾಯವಾದಾಗ ನೀವು ರಾಜಿ ಮಾಡಿಕೊಳ್ಳದೆ ನಿಮ್ಮ ಅಭಿಪ್ರಾಯವನ್ನು ಧೈರ್ಯದಿಂದ ವ್ಯಕ್ತಪಡಿಸಿಕೊಳ್ಳಲು ಹೋಗಿಸಿಕೊಳ್ಬೇಕು. ಈ ರಾಶಿಚಕ್ರ ಚಿಹ್ನೆಯ ಜನರು ಹೆಚ್ಚಾಗಿ ತಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬಹುದು. ಸಮಯಕ್ಕೆ ಸರಿಯಾಗಿ ತಿನ್ನುವುದು, ವ್ಯಾಯಾಮ ಮಾಡುವುದು ಮತ್ತು ಸರಿಯಾದ ನಿದ್ರೆ ಮಾಡುವುದು ಬಹಳ ಮುಖ್ಯ. ಅವರು ವಿಶೇಷವಾಗಿ ಯಾವುದೇ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮ ಆರೋಗ್ಯ ಸ್ಥಿರತೆಯನ್ನು ಕಾಪಾಡಿಕೊಳ್ಬೇಕು, ಸಂತೋಷವನ್ನು ಪಡೆದುಕೊಳ್ಬೇಕು. ನಿಮಗಾಗಿ ಬರುವಂತಹ ಅತಿ ದೊಡ್ಡ ಒಳ್ಳೆಯ ಸುದ್ದಿ ನಿಮಗೆ ವಿವರವಾಗಿ ತಿಳಿದುಕೊಳ್ಳೋಣ. ನಾವು ಏನು ಯೋಚಿಸುತ್ತೇವೋ ಅದು ನಮಗೆ ಆಗುತ್ತದೆ. ಆದ್ದರಿಂದ ದೇವರ ಮೇಲೆ ನಿಮ್ಮ ಸಂಪೂರ್ಣ ನಂಬಿಕೆಯನ್ನು ಇರಿಸಬೇಕು. ದೇವರನ್ನು ಎಂದಿಗೂ ಬಿಟ್ಟು ಕೊಡಬೇಡಿ, ಏಕೆಂದರೆ ಆ ದೇವರು ಒಳ್ಳೆಯದನ್ನು ಮಾಡ್ತಾನೆ. ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಉತ್ತಮ ಅವಕಾಶಗಳು ಸಿಗ್ತವೆ.
ನೀವು ಅವರ ಹೆಸರಿನಲ್ಲಿ ಏನೇ ತೆಗೆದುಕೊಂಡರೂ ಕೂಡ ಚೆನ್ನಾಗಿ ಒಟ್ಟಿಗೆ ಬರುತ್ತದೆ. ವ್ಯಾಪಾರ ಮಾಡುವಂಥವರಿಗೆ ಉತ್ತಮ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಮದುವೆಯನ್ನು ಹುಡುಕುತ್ತಿರುವಂತಹ ವ್ಯಕ್ತಿಗಳಿಗೆ ಕೂಡ ಸಂಬಂಧಗಳು ಉತ್ತಮವಾಗಿ ಸಿಗೋದ್ರ ಜೊತೆಗೆ ಪ್ರಯಾಣ ಮಾಡಲು ಬಯಸುವಂಥವರಿಗೆ ಉತ್ತಮ ಫಲಿತಾಂಶಗಳು ಸಿಗುತ್ತೆ, ಸೌಲಭ್ಯಗಳು ಇರ್ತವೆ. ಇದರ ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಮತ್ತು ಅನಗತ್ಯ ವಸ್ತುವನ್ನು ಖರೀದಿಸಲು ಹಣವನ್ನು ಉಳಿಸಬೇಕಾಗುತ್ತೆ. ಈ ರಾಶಿ ಚಕ್ರ ಚಿಹ್ನೆಯ ಜನರಿಗೆ ಅದೃಷ್ಟ ಹೇಗೆ ಬಾಗಿಲನ್ನು ತೆರೆಯುತ್ತೆ ಮತ್ತು ಅವರ ಜೀವನದಲ್ಲಿ ಯಾವ ಪವಾಡ ಸಂಭವಿಸುತ್ತದೆ ಎಂಬುದನ್ನು ನೋಡ್ತಾ ಹೋಗೋಣ. ಮುಂದಿನ 4 ದಿನಗಳಲ್ಲಿ ನಿಮ್ಮ ಜೀವನ ಅತ್ಯಂತ ನಿರ್ಣಾಯಕ ದಿನಗಳು, ನಿಮ್ಮ ಅದೃಷ್ಟದ ಪರೀಕ್ಷಿಸುವ ದಿನಗಳಾಗಿವೆ. ನೀವು ಬೃಹತ್ ದೇವರು ನಿಮಗೆ ಶ್ರೀಮಂತರಾಗಲು ಅವಕಾಶ ನೀಡ್ತಾ ಇದ್ದಾನೆ. ಈ ಕೆಲಸವನ್ನು ಖಂಡಿತವಾಗಿ ಮಾಡಿ. ಕಾರ್ತಿಕದಲ್ಲಿ ನೀವು ದೊಡ್ಡ ಯಶಸ್ಸನ್ನು ಸಾಧಿಸುತ್ತೀರಾ. ಅಶ್ವತ್ಥ ಮರದ ಮಹಿಮೆ ನಿಮಗೆ ತಿಳಿದಿರುವ ಹಾಗೆ ಯಾವ ವ್ಯಕ್ತಿಯೂ ಇಲ್ಲ. ಅದೇ ರೀತಿ ನಾವು ಅಶ್ವತ್ಥ ಮರವನ್ನು ದೈವಿಕ ಮರವೆಂದು ಪರಿಗಣಿಸುತ್ತೇವೆ. ನಾವು ಅದನ್ನು ವಿಷ್ಣುವಿನ ರೂಪವೆಂದು ಸಹ ಪರಿಗಣಿಸುತ್ತೇವೆ. ಇದರಿಂದಾಗಿ ನಾವು ಯೋಚಿಸುತ್ತಲೇ ಇರುತ್ತೇವೆ. ಶಿವ ದೇವರು ಅಥವಾ ಎಲ್ಲ ಪ್ರಿಯ ದೇವರುಗಳು ಆ ಮರದಲ್ಲಿ ಇರೋದ್ರಿಂದ ಆ ಒಂದು ಮರಕ್ಕೆ ಬಹಳಷ್ಟು ಶಕ್ತಿ ಇದೆ. ಅನೇಕ ಪೌರಾಣಿಕ ಕಥೆಗಳು ಕೂಡ ಇದೆ. ಈ ಮರದ ಬಳಿ ಒಂದು ನಿಧಿ ಅಡಗಿದೆ ಎಂದು ಹೇಳಬೇಕು. ಹೌದು, ಇದರರ್ಥ ನೀವು ಹಣದ ಕಟ್ಟನ್ನು ಕಂಡುಕೊಳ್ಳುತ್ತೀರಿ ಎಂದಲ್ಲ. ಈ ರೀತಿಯ ಒಂದು ಸಣ್ಣ ಕೆಲಸವನ್ನ ಮಾಡುವುದರಿಂದ ನೀವು ತುಂಬಾ ಶ್ರೀಮಂತರಾಗಲು ದೇವರ ಅನುಗ್ರಹವನ್ನ ಪಡೆದುಕೊಳ್ತೀರಾ. ಇಡೀ ಮನೆಯನ್ನ ಸ್ವಚ್ಛಗೊಳಿಸಿ ಸ್ನಾನವಾದ ನಂತರ ಒಂದು ಲೋಟ ಹಾಲನ್ನ ಮನೆಯಿಂದ ತೆಗೆದುಕೊಂಡು ಹೋಗಿ ಮನೆಯ ಹತ್ತಿರ ಅಥವಾ ದೇವಾಲಯದಲ್ಲಿ ಇರುವಂತಹ ಅಶ್ವತ್ಥ ಮರದ ಕೆಳಗಡೆ ದೀಪವನ್ನ ಹಚ್ಚಿ ಕಣ್ಣುಗಳನ್ನ ಮುಚ್ಚಿ ನಿಮ್ಮ ಉದ್ದೇಶವನ್ನ ಕೇಳಿಕೊಳ್ಬೇಕು. ನಿಮ್ಮ ಜೀವನದ ಎಲ್ಲ ರೀತಿಯ ತೊಂದರೆಗಳು ಪರಿಹಾರವಾಗಲಿ ಎಂದು, ಹಣದ ಸಮಸ್ಯೆಗಳಿಂದ ಮುಕ್ತರಾಗಲಿ ಎಂದು ಕೇಳಿಕೊಳ್ಬೇಕು. ಕುಟುಂಬದ ಸದಸ್ಯರ ಆರ್ಥಿಕ ಸ್ಥಿತಿಯ ಪರಿಣಾಮಗಳಿಂದ ಬಳಲುತ್ತಿರುವಂತಹ ತೊಂದರೆಗಳು, ತಾಯಿ ಮತ್ತು ತಂದೆಯ ಕಷ್ಟಗಳು ದೂರವಾಗಲಿ ಎಂದು ಭಕ್ತಿಯಿಂದ ಸ್ಮರಿಸಿಕೊಂಡು ಮನಸ್ಸಿನಲ್ಲಿರುವಂತಹ ಎಲ್ಲ ಕಷ್ಟಗಳ ಬಗ್ಗೆ ಮಾತನಾಡಿಕೊಳ್ಬೇಕು. ನಂತರ ಮರದ ಕೆಳಗೆ 10 ನಿಮಿಷ ಕುಳಿತು ಧ್ಯಾನವನ್ನ ಮಾಡಿ ಕಷ್ಟಗಳೆಲ್ಲ ಪರಿಹಾರವಾಗಲಿ ಎಂದು ವಿಷ್ಣು ದೇವರನ್ನ ಪ್ರಾರ್ಥಿಸಿ ಆ ಒಂದು ಲೋಟ ಹಾಲನ್ನ ಮರಕ್ಕೆ ಸುರಿದು ದೀಪವನ್ನ ಬೆಳಗಿರಬೇಕು. ನಂತರ ನೀವು ದೀಪವನ್ನ ಬೆಳಗಿಸಿ ಓಂ ನಮೋ ನಾರಾಯಣ ಈ ಒಂದು ಮಂತ್ರವನ್ನ ಜಪಿಸಬೇಕು. 11 ಬಾರಿ ಪ್ರದಕ್ಷಿಣೆಯನ್ನ ಮರಕ್ಕೆ ಹಾಕಬೇಕು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನ 108 ಬಾರಿ ಜಪಿಸಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಶ್ರೀ ಮಹಾವಿಷ್ಣುವಿನ ಅನುಗ್ರಹವನ್ನ ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಧನಸ್ಸು ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಅಕ್ಟೋಬರ್ 21, 22, 23, 24 ದಿನಗಳ ನಂತರ ನಿಮ್ಮ ಮನೆಯಲ್ಲಿ ಹಣದ ಸುರಿಮಳೆ ಸುರಿಯುತ್ತೆ. ಕಷ್ಟಗಳಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ನೀವು ಅಂದುಕೊಳ್ಳದೆ ಇರುವಂತಹ ಕೆಲಸಗಳು ಕೂಡ ಸುಲಭವಾಗಿ ನಡೆಯಲು ಸಾಧ್ಯವಾಗುತ್ತೆ. ವಿಷ್ಣು ಸಹಸ್ರನಾಮವನ್ನ, ಕನಕಧಾರ ಸ್ತೋತ್ರವನ್ನ ಪ್ರತಿದಿನ ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ. ನಿಮಗೆ ಕೋಟಿಗಳು ಅಥವಾ ಅವಕಾಶಗಳು, ಮಾರ್ಗಗಳು ತೆರೆದುಕೊಳ್ತಾ ಹೋಗುತ್ತೆ. ನಿಮಗೆ ಅವಕಾಶಗಳು ಸಿಗೋದ್ರಿಂದ ಜೀವನದಲ್ಲಿ ಉತ್ತಮವಾಗಿ ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಈ ಸಮಯದಲ್ಲಿ ಅವಕಾಶಗಳು ನಿಮ್ಮ ಮುಂದೆ ಬಂದು ನಿಂತಿದೆ. ನೀವು ಹಿಂದೆ ಅನುಭವಿಸಿದಂತಹ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತೆ. ಅಲ್ಲದೆ ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತದೆ ಮತ್ತು ಉದ್ಯಮದಲ್ಲಿ ಕೆಲಸ ಮಾಡ್ತಿರುವಂಥವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಅನಿರೀಕ್ಷಿತ ಲಾಭ ಸಾಧ್ಯತೆ ಇದೆ. ಹಿಂದಿನಂದು ನಡೆದಿರುವಂತಹ ಎಲ್ಲ ಆರ್ಥಿಕ ಪ್ರಗತಿಯ ತೊಂದರೆಗಳನ್ನು ದೂರ ಮಾಡ್ಕೊಳ್ತೀರಾ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು, ಗೆಲುವನ್ನು ಕಂಡುಕೊಳ್ತೀರಾ. ಅಶ್ವತ್ಥ ಮರವು ತುಂಬ ಅದ್ಭುತವಾದ ಮರವಾಗಿದೆ. ಇದರಲ್ಲಿ ನೀವು ಸಾಧ್ಯವಾದಷ್ಟು ದಾನ ಧರ್ಮವನ್ನು ಮಾಡಿ ಖಂಡಿತವಾಗಿ ಅಪಾರವಾದ ಪುಣ್ಯವನ್ನು ಬರಮಾಡ್ಕೊಳ್ಬಹುದಾಗಿದೆ. ನೀವು ಅನಾಥರಿಗೆ, ಹಸಿದವರಿಗೆ ಸಹಾಯವನ್ನು ಮಾಡುತ್ತೀರಾ. ಇದರಿಂದಾಗಿ ನಿಮ್ಮ ಕಾರ್ಯಗಳು ಉತ್ತಮವಾದ ಫಲಿತಾಂಶವನ್ನು ನೀಡುತ್ತವೆ. ಅದಲ್ಲದೆ ನಿಮ್ಮ ಜೀವನದಲ್ಲಿ ಪ್ರಗತಿಗಾಗಿ ನಿಮ್ಮ ಕೆಲಸಗಳು ಅನುಕೂಲಕರವಾದ ಪರಿಸ್ಥಿತಿಯನ್ನು ತಂದುಕೊಡುತ್ತೆ. ಪ್ರತಿ ಶುಕ್ರವಾರ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಧೂಪ, ದೀಪ, ದ್ರವ್ಯ ನೈವೇದ್ಯಗಳಿಂದ ಪೂಜಿಸಿ. ನಿಮ್ಮ ಮನೆಯಲ್ಲಿ ಸಾಂಬ್ರಾಣಿ ಧೂಪವನ್ನು ಹಾಕಿ ಉತ್ತಮ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಗೋಮಾತೆಯ ಆರೈಕೆಗಾಗಿ ಆರ್ಥಿಕ ಸಹಾಯವನ್ನು ಒದಗಿಸಿ ನಿಮಗೆ ಇನ್ನೂ ಹೆಚ್ಚಿನ ಶುಭ ಫಲಿತಾಂಶಗಳು ಸಿಗುತ್ತದೆ. ಧನಸ್ಸು ರಾಶಿಯವರಿಗೆ ಒಟ್ಟಾರೆಯಾಗಿ ಈ ಒಂದು ದೀಪಾವಳಿ ಅಮಾವಾಸ್ಯೆ, ದೀಪಾವಳಿ ಹಬ್ಬ, ನರಕ ಚತುರ್ದಶಿಯ ದಿನದಂದು ವಿಶೇಷವಾಗಿ ಶಕ್ತಿ, ಸಾಮರ್ಥ್ಯ, ಜೀವನದ ಅಜ್ಞಾನ ದೂರವಾಗಿ ಸಿರಿ ಸಂಪತ್ತು, ಸಕಲ ಐಶ್ವರ್ಯ ಸಿಗುವ ಸಾಧ್ಯತೆ ಇರೋದ್ರಿಂದ ಈ ಸಂದರ್ಭದಲ್ಲಿ ನಿಮ್ಮ ಕನಸುಗಳು ಸಂಪೂರ್ಣವಾಗಿ ನನಸಾಗುತ್ತೆ. ಧನಸ್ಸು ರಾಶಿಯವರೇ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.